ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Asha Kitchenಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾನು ನಿಮ್ಮ ಮುಂದೆ ಸ್ಪೆಷಲ್ ಆಗಿ ಮಟನ್ ರೆಸಿಪಿಯನ್ನು ತಗೊಂಬಂದಿದ್ದೀನಿ. ಅದೇನಪ್ಪಾ ಅಂತಂದ್ರೆ ಮಟನ್ ಕರಿ ಹೆಂಗ್ ಮಾಡೋದಂತೇಳಿ ನಿಮ್ಗೆ ತೋರಿಸ್ತೇನೆ ನೋಡ್ರಿ ನಾನು ಇವತ್ತು. ಬರ್ರಿ ಹಂಗಾರ, ತಡ ಯಾಕ, ವಿಡಿಯೋ ಶುರು ಮಾಡೋಣ. ಹಂಗ ಇದನ್ ಮಾಡಾಕ ಏನೇನ್ ಬೇಕಂತೇಳಿ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಫಸ್ಟ್ ಕ್ಲಿಕ್ ಮಾಡಿ, ಯಾಕಂದ್ರೆ ನಾನು ಪ್ರತಿದಿನ ಅಪ್ಲೋಡ್ ಮಾಡುವಂಥ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ಬರೋದೇ ನಿಮಗೆ. ಸೊ ಅದಕ್ಕೆ ಮಟನ್ ಕರಿ ಮಾಡಕ್ಕೆ ಏನೇನು ಬೇಕಪ್ಪ ಅಂತಂದ್ರೆ, ನಾನಿಲ್ಲಿ ಈಗ ಒಂದು ಅರ್ಧ ಕೆಜಿಯಷ್ಟು ಮಟನ್ ತೊಗೊಂಡೇನಿ. ಇದನ್ನ ಸರಿಯಾಗಿ ತೊಳ್ಕೊಂಡು ಮಾಡಿಟ್ಟೇನಿ. ಹಾಗೆ ಒಂದು ಅರ್ಧ ಕಾಯಿ ಕೊಬ್ಬರಿ ಕಟ್ ಮಾಡ್ಕೊಂಡೇನಿ, ಒಂದೆರಡು ಈರುಳ್ಳಿ, ಮತ್ತೆ ಒಂದು ಟೊಮ್ಯಾಟೊ, ಚಕ್ಕಿ, ಏಲಕ್ಕಿ, ಲವಂಗ, ಮೆಣಸಿನಕಾಳು, ಮತ್ತೆ ಕೊತ್ತಂಬರಿ ಕಾಳು, ಹಾಗೆ ಕೊತ್ತಂಬರಿ ಮತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೆಯಲ್ಲೇ ಮಾಡಿರೋದು. ಮಟನ್ನಿಗೆ ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಮೊಸರು ಮತ್ತೆ ಕಲ್ಲುಪ್ಪು, ಕೊತ್ತಂಬರಿ ಪೌಡರು ಹಾಕಿ ಸರಿಯಾಗಿ ಕಲಸಿ ಒಂದು 5-10 ನಿಮಿಷ ಹಾಗೆ ಇಟ್ಟಿರಬೇಕು. ಹಾಗೆ ಈಗ ಚಕ್ಕಿ, ಏಲಕ್ಕಿ, ಲವಂಗ, ಈರುಳ್ಳಿ ಏನಿರ್ತೈತಲ್ಲ, ಸೊ ಅದನ್ನೆಲ್ಲ ಈಗ ಸರಿಯಾಗಿ ಒಂದು ಹಂಚಿಗೆ ಎಣ್ಣೆ ಹಾಕಿ ಎಲ್ಲ ಹುರ್ಕೋಬೇಕು. ಸ್ವಲ್ಪ ಬ್ರೌನ್ ಕಲರ್ ಬರುವವರೆಗೂ ಹಾಗೆ ಫ್ರೈ ಮಾಡ್ತಾ ಇರಬೇಕು. ಓಕೆ, ಇದನ್ನ ಈಗ ಎಲ್ಲ ಸರಿಯಾಗಿ ಹುರ್ಕೊಂಡಾಯ್ತು. ಮಾಡ್ಕೋಬೇಕು. ಕೊತ್ತಂಬರಿ ಮತ್ತೆ ಕೊಬ್ಬರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಫ್ರೈ ಮಾಡ್ಕೊಂಡಿರುವಂತ ಎಲ್ಲ ಮಸಾಲೆನೂ ಕೂಡ ಈಗ ಇದಕ್ಕೆ ಹಾಕಿ ಮಿಕ್ಸಿ ಮಾಡಬೇಕು. ಹಾಗೆ ಈಗ ಒಂದು ಪ್ಯಾನಲ್ಗೆ ಸ್ವಲ್ಪ ಆಯಿಲ್ ಹಾಕಿ, ಒಂದು ಸ್ವಲ್ಪ ಈರುಳ್ಳಿ ಹಾಕಿ ಎಣ್ಣೆಯೊಳಗೆ ಫ್ರೈ ಮಾಡಬೇಕು. ಈಗ ಅದೇ ಹಂಚಿಗೆ ಸ್ವಲ್ಪ ಆಯಿಲ್ ಹಾಕಿ, ಹಾಗೆ ಸ್ವಲ್ಪ ಕರಿಬೇವು ಮತ್ತೆ ರೆಡ್ ಚಿಲ್ಲಿ ಪೌಡರ್ ಹಾಕಿ, ಇದು ಸರಿಯಾಗಿ ಫ್ರೈ ಆದಮೇಲೆ ಮಟನ್ನ ಹಾಕಬೇಕು. ಈಗ ಇದು ಸರಿಯಾಗಿ ಎಲ್ಲ ಬೆಂದ ಮೇಲೆ ಸ್ವಲ್ಪ ನೀರು ಬಿಡ್ತೈತಲ್ಲ, ಅವಾಗ ಸ್ವಲ್ಪ ನೀರು ಹಾಕಬೇಕು. ಹಾಗೆ ಈಗ ಅದೇ ಹಂಚಿಗೆ ಸ್ವಲ್ಪ ಆಯಿಲ್ ಹಾಕಿ, ಸ್ವಲ್ಪ ಕರಿಬೇವು ಹಾಕಿ, ಮತ್ತೆ ಅದಕ್ಕೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಹಾಕಿ, ಗ್ಯಾಸನ್ನು ಕಡಿಮೆ ಇಟ್ಟುಕೊಂಡು ಸ್ವಲ್ಪ ಫ್ರೈ ಮಾಡಿ, ಈಗ ಇದನ್ನು ಒಗ್ಗರಣೆ ಹಾಕ್ಕೊಂಡಿರುವಂತಹ ಮಟನ್ನಿಗೆ ಹಾಕಬೇಕು. ಯಾಕಂದ್ರೆ ಕಲರ್ ತುಂಬಾನೇ ಚೆನ್ನಾಗಿ ಬರ್ತೈತಿ ಅದಕ್ಕೆ.
ಈ ಥರ ಸ್ವಲ್ಪ ಎಣ್ಣೆಯಲ್ಲಿ ಖಾರದ ಪೌಡ್ರು ಫ್ರೈ ಮಾಡಿ ಹಾಕಿದರೆ ಕಲರ್ ತುಂಬಾ ಚೆನ್ನಾಗಿ ಬರ್ತೈತಿ. ಸೊ ಅದಕ್ಕೆ ಹಾಗೆ ಈಗ ಇದಕ್ಕೆ ಮೀಟ್ ಮಸಾಲ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಮಿಕ್ಸಿ ಮಾಡ್ಕೊಂಡಿರುವಂತಹ ಮಸಾಲೆನೆಲ್ಲ ಹಾಕಿ ಆಗಿ ಕೈಯಾಡಬೇಕು ಸ್ಪೂನ್ಲೆ. ಓಕೆ, ಈಗ ಬಿಸಿ ಬಿಸಿ ಮಟನ್ ಕರಿ ರೆಡಿ ಆಯ್ತು ನೋಡ್ರಿ. ನೀವು ಇದನ್ನ ಬಿಸಿ ಬಿಸಿ ರೊಟ್ಟಿಗೆ ಅಥವಾ ಬಿಸಿ ಬಿಸಿ ರಾಗಿ ಮುದ್ದೆಗೆ, ಹಾಗೆ ರೈಸ್ಗೂ ಕೂಡ, ಬಿಸಿ ಬಿಸಿ ಚಪಾತಿಗೂ ಕೂಡ ಹಾಕೊಂಡು ತಿನ್ಬೋದ್ರಿ. ಸಖತ್ತಾಗಿರ್ತೈತಿ ನೋಡ್ರಿ. ಇದ್ರ ತಡ ಯಾಕ, ನೀವು ಮನಿಯೊಳಗ ಒಂದ್ಸರಿ ಇದೇ ರೀತಿ ಟ್ರೈ ಮಾಡಿ ನೋಡ್ರಿ, ಸಖತ್ತಾಗಿರ್ತೈತಿ. ಓಕೆ, ಹಾಗಿದ್ರೆ ಮತ್ತೆ ಇದೇ ರೀತಿ ಸ್ಪೆಷಲ್ ಆಗಿರುವಂತ ರೆಸಿಪಿ ಒಂದಿಗೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಹಾಗಿದ್ರೆ ತಪ್ಪದೆ ಈ ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.